Pleasantly surprised. <laughs> Yeah, it's just there. <laughs> So ಅದು ಹೀಗಿದೆ ಸಮಾಚಾರ, ಏನು ಮಾಡ್ತೀರಾ? ಜನಗಳು ನನ್ನನ್ನು ಮಿಸ್ ಮಾಡ್ಕೊಂಡಿದ್ದಾರೆ ಅಂದರೆ ನಾನು ಏನು ಮಾಡ್ತಾ ಇದ್ನೋ ಅದನ್ನು ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಏನಾದ್ರು ಮಾಡ್ತಾರೆ. ಅಷ್ಟು ವರ್ಷಗಳ ಕಾಲ ನಾನು ಬ್ರೇಕ್ ತೊಗೊಂಡಿದ್ದೆ. ಅಂದರೆ ಸ್ವಲ್ಪ ವಾಯ್ಸ್ ಸಿಮಿಲಾರಿಟಿ SPB sir ಜೊತೆ ಇರಬೇಕಾ ಇದ್ದಾಗ ಟೈಮಲ್ಲಿ, so people were definitely thinking okay, so ಒಂದು ಅವ್ರದ್ದು ಒಂದು ಕಲ್ಪನೆ ಇತ್ತು. ಬಟ್ ನೀವು ಹೇಳಿದ ಹಾಗೆ ಟಿವಿಯಲ್ಲಿ ಬರೋಕ್ಕೆ ಶುರು ಆದಾಗ they were we wish him speedy recovery and ಅವರು ನಮ್ಮ ಕನ್ನಡದ ಆಸ್ತಿ. ಆ್ಯಂಡ್ ನನಗೆ ಅವರಿಗೆ ಹೆಚ್ಚಿನ ಹಾಡುಗಳನ್ನು ಹಾಡಿದ್ದಂತಹ ಒಂದು ಸೌಭಾಗ್ಯ ನನ್ನದಾಗಿದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಈಗಾಗಲೇ ಸರಿಗಮಪ ಶುರುವಾಗಕ್ಕೆ ನಿಮ್ಮ ಟಿವಿಗಳಲ್ಲಿ ಬರೋಕ್ಕೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಸೊ ಈ ಒಂದು ಟೈಮಲ್ಲಿ ನಾನು ಜಡ್ಜ್ ಆಗಿರುವಂಥ ಒಂದು ಚಿಕ್ಕ ಗ್ಯಾಪ್ ತಗೊಂಡು ಮತ್ತೆ ವಾಪಸ್ ಸರಿಗಮಪಗೆ ಬಂದಿದ್ದಾರೆ. ಸೊ Rajesh Krishna ಸರ್ ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ sir, thank you so much. Welcome back to Sarigamapa sir.
Thank you so much. ಈ welcome back ಅಂತ ನೀವು ಹೇಳೋದೇ ನನಗೆ ಶಕ್ತಿ. ಸೊ 3 ವರ್ಷಗಳ ಕಾಲ ನಾನು ಬ್ರೇಕ್ ತೊಗೊಂಡಿದ್ದೆ. ಸೊ ಈ ಪ್ರೀತಿ ಎಲ್ಲ ಕಡೆ ನಾನು ಹೋಗಿ ಪರ್ಫಾರ್ಮ್ ಮಾಡಬೇಕಾದ್ರೆ ಅಥವಾ ಎಲ್ಲೇ ನಾನು ಹೋಗಬೇಕಾದ್ರೂ, ಸರ್ ನೀವು ಯಾಕೆ ನೀವು ಬರಲೇಬೇಕು, ನೀವು ಇಲ್ಲದೆ ನಾವು ನಮಗೆ ಶೋ ನೋಡೋಕ್ಕೆ ಮನಸ್ಸು ಬರ್ತಿಲ್ಲ ಅಂತೆಲ್ಲ ಹೇಳಿದಾಗ ವಾವ್ ಅಂತ ಅನ್ನಿಸ್ತು. ಸೊ I felt ಇದು this is not right ಅಂತ ಅನ್ನಿಸ್ತು. So I am back.
Sir, ಈಗ Rajesh Krishna ಸರ್ ಅಂತ ಅಂದಾಗ ಚಿಕ್ಕ ವಯಸ್ಸಲ್ಲಿ ನಾನು ಚಿಕ್ಕವನಿದ್ದೆ, ಒಂದು ಹಾಡುಗಳು ಕೇಳ್ತಿದ್ದೆ. ಬಟ್ ಎಷ್ಟೋ ಜನಕ್ಕೆ ಅವಾಗಿನ ಕ್ಯಾಸೆಟ್ ಕಾಲದ ಟೈಮಲ್ಲೆಲ್ಲ ಫೇಸ್ ಗೊತ್ತಿರಲ್ಲ ಯಾರು Rajesh Krishna ಅಂತ, ಬರೀ ವಾಯ್ಸ್ ಮಾತ್ರ ಕೇಳಿರ್ತಾರೆ. ಸೊ ಫೇಸ್ ಬಂದಿದ್ದು ಯಾವಾಗ ಅಂತಂದರೆ ಟೆಲಿವಿಷನ್ ಮೂಲಕ. ಸೊ ಟೆಲಿವಿಷನ್ ಬಂದಮೇಲೆ ನೀವು ಜಡ್ಜ್ ಆಗ್ತೀರಾ, ಜಡ್ಜ್ ಆದಮೇಲೆ ಒಂದಷ್ಟು ಹಾಡುಗಳು ಹಾಡ್ದವು, ಇವರೇ Rajesh Krishnan, ಸೊ ವಾಯ್ಸ್ ಎಷ್ಟು ಸ್ವೀಟಾಗಿದೆಯೋ ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದ್ದಾರೆ ಅಂತ ಅಂದು, ಸೊ ಒಂದಷ್ಟು ನಿಮ್ಮನ್ನ ಮನೆ ಮಗನಾಗಿ ಈಗಾಗಲೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ ನೀವು?
<laughs> ಮತ್ತೊಮ್ಮೆ ಚಿರಸಾಷ್ಟಾಂಗ ನಮಸ್ಕಾರಗಳು ಅವರ ಪ್ರೀತಿಗೆ. ಆ್ಯಂಡ್ ಖಂಡಿತ ನೀವು ಹೇಳಿದ ಹಾಗೆ ಇನಿಷಿಯಲ್ ಡೇಸಲ್ಲಿ ನಾನು ಅಂದರೆ ಜನ್ಮದ ಜೋಡಿ ಆ ಟೈಮಲ್ಲೆಲ್ಲ ಹಾಡಬೇಕಾದ್ರೆ ಅಂದರೆ ಸ್ವಲ್ಪ ವಾಯ್ಸ್ ಸಿಮಿಲಾರಿಟಿ SPB sir ಜೊತೆ ಇದ್ದಾಗ ಟೈಮಲ್ಲಿ, so people were definitely thinking okay, so ಒಂದು ಅವ್ರದ್ದು ಒಂದು ಕಲ್ಪನೆ ಇತ್ತು. ಬಟ್ ನೀವು ಹೇಳಿದ ಹಾಗೆ ಟಿವಿಯಲ್ಲಿ ಬರೋಕ್ಕೆ ಶುರು ಆದಾಗ they were pleasantly <laughs> surprised. Yeah, it's just there. <laughs> So ಅದು ಹೀಗಿದೆ ಸಮಾಚಾರ, ಏನು ಮಾಡ್ತೀರಾ?
ಸೂಪರ್ ಸರ್. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮಾತಾಡೋದಾದರೆ, ಸೊ ಶಿವಣ್ಣ ಅವ್ರ ಬಗ್ಗೆ. ಈಗ ಶಿವಣ್ಣ ಅವ್ರಿಗೆ ಸಿಕ್ಕಾಪಟ್ಟೆ ಸಾಂಗ್ಗಳಿಗೆ ನೀವು ದನಿಯಾಗಿದ್ದೀರಾ. ಸೊ ಇತ್ತೀಚೆಗೆ ಅವರ ಒಂದು ಆರೋಗ್ಯದ ಸಮಸ್ಯೆ ಕೂಡ ಇದೆ. ಇದೇ ಝೀನ ಒಂದು ವೇದಿಕೆಯಲ್ಲೂ ಕೂಡ ಅವ್ರು ಹೇಳ್ಕೊಂಡಿದ್ರು. ಸೊ ಈಗ ಅಮೆರಿಕಕ್ಕೆ ಕೂಡ ಅವ್ರು ತೆರಳ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಆ್ಯಂಡ್ ಈ ನ್ಯೂಸ್ ನಿಮಗೆ ಗೊತ್ತಾದಾಗ, ತಿಳಿದಾಗ ಅನಿಸಿದ್ದು ಸರ್?
ಬೇಜಾರೇ. We wish him speedy recovery and ಅವರು ನಮ್ಮ ಕನ್ನಡದ ಆಸ್ತಿ. ಆ್ಯಂಡ್ ನನಗೆ ಅವರಿಗೆ ಹೆಚ್ಚಿನ ಹಾಡುಗಳನ್ನು ಹಾಡಿದ್ದಂತಹ ಒಂದು ಸೌಭಾಗ್ಯ ನನ್ನದಾಗಿದೆ. ಸ್ಟಾರ್ಟಿಂಗ್ ಫ್ರಮ್ ಅಣ್ಣವರ ಮಕ್ಕಳಿಂದ ಹಿಡಿದು ಮೊನ್ನೆ ಮೊನ್ನೆ ಕುರುಬನ ರಾಣಿ ಎಷ್ಟೋ ಗೀತೆಗಳು, ಯಾ ಅಬ್ಸಲ್ಯೂಟ್ಲಿ. ಸೊ ಹಾಗಾಗಿ ಇಡೀ ಕನ್ನಡದ ಜನತೆಯ ಪರವಾಗಿ ಅವರಿಗೆ ಸ್ಪೀಡಿ ರಿಕವರಿಯನ್ನು I wish him and he comes back and works for many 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 more years. Yeah.
Sir, ಆಮೇಲೆ ಮತ್ತೆ ಸರಿಗಮಪ ಅಂತ ಬಂದಾಗ ತ್ರಿಮೂರ್ತಿಗಳು ನೀವು ಮೂರು ಜನ, ನಿಮ್ಮದೇ ಆದಂಥ ಒಂದಷ್ಟು ನಿಮ್ಮ ಮೂರು ಜನ ಒಂದು ಕಾಂಬಿನೇಷನಲ್ಲಿ ಸಿಕ್ಕಾಪಟ್ಟೆ ಒಂದು ಹಿಟ್ ಸಾಂಗ್ ಇದೆ, ನಮ್ಮನ್ನು ತುಂಬ ಎಂಟರ್ಟೈನ್ ಮಾಡ್ತಾ ಇದ್ರಿ. ಸೊ ಈಗ ಟೆಲಿವಿಷನಲ್ಲೂ ಬ್ಯಾಕ್ ಆಗಿದ್ದೀರಾ, ಹಾಗೆ ಒಂದಷ್ಟು ಸಾಂಗ್ಗಳ ಮೂಲಕ ನಿಮ್ಮ ಮೂರು ಜನದ ಏನಾದರೂ ಒಂದು ಹಿಟ್ ಬರ್ಬೋದಾ ಮುಂದಿನ ದಿನಗಳಲ್ಲಿ ಅಂತ?
ನಾವು ಮೂರು ಜನ ಇರೋದೇ ಹಿಟ್ಟು.
ಎಣ್ಣೆ ಸೋಡಾ ಥರ ಬೆರ್ತೋಗ್ಬಿಟ್ಟಿದ್ದೀರಾ ಈಗ.
ಯಾ, ಬರ್ಬೋದು ಅನ್ಸುತ್ತೆ. ಬಟ್ ಅದು ಬಂದರೂ ಬರದೇ ಇದ್ರು, ಸಿ, ಅದು ಒಂಥರ ಇದು ಮೇಡ್ ಇನ್ ಹೆವೆನ್ ಕಾಂಬಿನೇಷನ್ ಅಂತಾನೆ. ಯಾಕೆಂದರೆ ಅದು ಆ ಸ್ಟೈಲ್ ಆಫ್ ಸಿಂಗಿಂಗ್ ಆಗಿರ್ಬೋದು, ಜೊತೆಗೆ ಕಾಂಪೊಸಿಷನ್ ಮತ್ತು ಈವನ್ ನಮ್ಮ ಬ್ಯಾಕ್ಗ್ರೌಂಡ್ಸ್ ಅಂತ ಬಂದಾಗ ಅದು ಒಂಥರ ಒಂದು ಟೇಲರ್ ಮೇಡ್ ಬ್ಯೂಟಿಫುಲ್ ಕಾಂಬೋ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇ ಇದ್ದೀವಿ. ಅಂದರೆ ನಾನು ಈ ಶೋಲ್ಲಿ ಬಂದಿಲ್ಲ ಅನ್ನೋದೊಂದು ಬಿಟ್ಟರೆ we are always in touch and ಶೋಸಲ್ಲಿ ಸಿಗ್ತಾ ಇರ್ತೀವಿ, ಮಾಡ್ತಿರ್ತೀವಿ. ಸೊ ಹೋಪ್ಫುಲಿ ಅರ್ಜುನ್ ಕೇಳಬೇಕು, ಮಾಡೋ ಸ್ವಲ್ಪ ಕಂಪೋಸ್ ಮಾಡೋ ಒಂದು ಸಾಂಗ್ ಅಂತ.
ಯಾವಾಗ ಮಾಡ್ತೀರಾ ಅಂತ ಸರ್ ಈಗ ಹೇಳ್ತಾ ಇದ್ರಿ, ಈಗ ಸರಿಗಮಪಗೆ ಇನ್ನಿನ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಸೊ ನೀವು ಮತ್ತೆ ವಾಪಸ್ ಬಂದಿರಾ, ಜನ ನಿಮ್ಮನ್ನ ಕಾತರದಿಂದ ಕಾಯ್ತಾ ಇದ್ರೆ ಈ ಸರಿ ಹೆಂಗೆ ಹೆಂಗೆಲ್ಲ ಇರುತ್ತೆ, ಏನೇನೆಲ್ಲ ಹೇಳ್ಬೋದು ಅಂತ. ಬಟ್ ಜನಗಳಿಗೆ ಸರ್ ಒಂದು ಫೈನಲ್ ಆಗಿ ಏನು ಹೇಳೋದು?
ಜನಗಳು ನನ್ನನ್ನು ಮಿಸ್ ಮಾಡಿಕೊಂಡಿದ್ದಾರೆ ಅಂದರೆ ನಾನು ಏನು ಮಾಡ್ತಾ ಇದ್ನೋ ಅದನ್ನು ಮಾಡ್ಬೇಕು ನಾನು. ಅದನ್ನು ಬಿಟ್ಟು ಬೇರೆ ಏನಾದ್ರು ಮಾಡಿದ್ರೆ ಕಷ್ಟ ಆಗತ್ತೆ, ಅನ್ಲೆಸ್ ಅದರಲ್ಲಿ ಕೂಡ ಏನೋ ಒಂದು ಸ್ವಾರಸ್ಯ ಇದ್ದರೆ ಮಾತ್ರ.
ಸರಿ ಆಗಲ್ಲ
ಬಟ್ ನನಗೆ ಖಂಡಿತವಾಗ್ಲೂ ನಮಗೆ ಸಿಕ್ಕಿರುವಂಥ ಹಾಡುಗಳೇನಿದೆ ಅದರಲ್ಲಿರುವಂಥ ಎನರ್ಜಿ ಸಾಕಷ್ಟಿದೆ. You don't have to try anything at all. So ಬಹುಶಃ ಒಂದು ಆ ಥರದ ಹಾಡುಗಳನ್ನು ಹಾಡಿದಾಗ ಅದಕ್ಕೆ ಬೇಕಾಗಿರುವಂಥ ಪ್ರಾಮಾಣಿಕತೆ, ಶಿಸ್ತು, ಅದು ಎಲ್ಲೂ ಸ್ಲಿಪ್ ಆಗಬಾರ್ದು ಅನ್ನೋ ಒಂದು ಇದನ್ನು ನಾವು ಕಾಳಜಿನ ವಹಿಸಿ ನಾವು ಅದನ್ನು ನೋಡಿ ಅದನ್ನು ತಿದ್ದಬೇಕಾಗತ್ತೆ. So that's what I love to do.
sir, ಈ ಬಾರಿ ಮಹಾಗುರುಗಳು ಇರ್ತಾರೆ.
ಗೊತ್ತಿಲ್ಲ ಅವ್ರದ್ದು ಏನು ಡೆಸಿಷನ್ ಏನು ಅಂತ ಗೊತ್ತಿಲ್ಲ. ಮೈಟ್ ಬಿ ಸ್ಕೆಡ್ಯೂಲ್ಸ್ ಅಂತ, I'm not really sure, but we definitely will miss him. Yeah. <laughs>
Thank you sir. ಸಾಕಷ್ಟು ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ಫಿಲ್ಮ್ ಬಿಟ್ಟಿಗೆ ಸಿಕ್ಕಿ ಮಾತಾಡ್ಸಿದ್ರೆ thank you so much. ಆದಷ್ಟು ಬೇಗ ಬನ್ನಿ. ಎಸ್, ನೋಡಿದ್ರಲ್ಲ ಯಾವ ರೀತಿಯಾಗಿ ಮಾತನಾಡಿದ್ರು ಅಂತ Rajesh Krishna ಸರ್. ಸೊ ಇನ್ನೇನು ಸರಿಗಮಪ ಬರಕ್ಕೆ ನಿಮ್ಮ ಟೆಲಿವಿಷನ್ಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ, ಕಾಯ್ತೀರಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.